Hi friends, ನಾನು ನಿಮ್ಮ A I Mujawar sir, founder and director of Vikas Career Academy. ಇವತ್ತು ನಿಮಗೊಂದು ಗುಡ್ ನ್ಯೂಸ್ ಹೇಳಕ್ಕೆ ಬಂದಿದ್ದೀನಿ. ನೀವು S S L C fail ಆಗಿದ್ದೀರಾ ಅಥವಾ ಪಿ ಯು ಸಿ ಫೇಲ್ ಆಗಿದ್ದೀರಾ? ಹಾಗಾದರೆ ಈ ವಿಡಿಯೋ ಕೊನೆ ಕೊನೆಯವರೆಗೆ ನೋಡಿ. ಸೊ ಖಂಡಿತ ನಿಮ್ಮ ಜೀವನ ಬದಲಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ಮಾಡಿಕೊಂಡು ಅಥವಾ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ನೀವು ಪಿ ಯು ಸಿ ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಅಥವಾ ಡಿಪ್ಲೊಮಾ ಇರ್ಬೋದು, I I mean I T I ಇರ್ಬೋದು, ಅಥವಾ ಪಿ ಯು ಸಿ ಪಾಸ್ ಮಾಡಿಕೊಂಡು B A, B Com, B S C ಅಥವಾ ಇನ್ನಿತರ ಕೋರ್ಸ್ಗಳನ್ನು ನೀವು ಹುಡುಕ್ತಾ ಇದ್ದೀರಾ. ನೀವು S S L C drop ಅಥವಾ ಪಿ ಯು ಸಿ ಡ್ರಾಪ್ ಆಗಿ ಯಾವುದೇ ಒಂದು ಕಾರಣದಿಂದ ನೀವು ಡ್ರಾಪ್ ಆಗಿ ನಿಮಗೆ ಮುಂದೆ ಹೋಗ್ಲಿಕ್ಕೆ ಕಷ್ಟ ಆಗ್ತಾಯಿದೆಯಾ? ಹಾಗಾದರೆ ಇಲ್ಲಿ ನಿಮಗೆ ಒಂದು ವಿಶೇಷವಾದಂಥ ಬೋರ್ಡು ಅಥವಾ ಒಂದು ಒಳ್ಳೆಯ ಬೋರ್ಡನ್ನು ನಾನು ಹೇಳಲಿಕ್ಕೆ ಬಂದಿದ್ದೀನಿ. ಈ ಬೋರ್ಡ್ ಹೆಸರು ಏನಪ್ಪ ಅಂದರೆ Board of Open Schooling and Skill Education. ನೀವು ಇಲ್ಲಿ ನೋಡ್ಬೋದು, ಇದು ಅಫ್ಕೋರ್ಸ್ ಗೂಗಲ್ ಪೇಜು ಹೌದು, ಇದು ಗೂಗಲಲ್ಲಿ ನಾವು ಸರ್ಚ್ ಮಾಡಿದ್ರೂ ಸಿಗುತ್ತೆ. So Board of Open Schooling and Skill Education ಅನ್ನುವ ಬೋರ್ಡು ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾಗಿದೆ. ಸೊ ಇದರ ಒಂದು ವಿಶೇಷತೆ ಏನಪ್ಪ ಅಂದರೆ, ಯಾವ ರೀತಿ ಯೂನಿವರ್ಸಿಟಿ ಲೆವೆಲಲ್ಲಿ ಆನ್ಲೈನ್ ಎಕ್ಸಾಮ್ ಮಾಡಿಕೊಂಡು ಎಕ್ಸಾಮ್ ಬರೀತಾ ಇದ್ದಾರೆ ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ ನೀವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯನ್ನು ಆನ್ಲೈನ್ ಮೂಲಕ ಎಕ್ಸಾಮ್ ಬರೆದು ಪಾಸ್ ಆಗ್ಬೋದು. ಸೊ ಈ ಬೋರ್ಡಿನ ವಿಶೇಷತೆ, ಸೊ ಆನ್ಲೈನ್ ಮೂಲಕ ನೀವು ಎಕ್ಸಾಮ್ ಬರೀಬೋದು. ಸೊ ಇಲ್ಲಿ ವಿಶೇಷವಾಗಿ ನಾನು ಹೇಳಕ್ಕೆ ಬಯಸೋದೇನಪ್ಪ ಅಂದರೆ, ಈ ಬೋರ್ಡು ಸಿಕ್ಕಿಂ ಗೌರ್ಮೆಂಟಿಂದ ಪಾಸ್ ಆಗಿರುವಂಥದ್ದು, ಸಿಕ್ಕಿಂ ಬೋರ್ಡಿಂದ ಪರ್ಮಿಟ್ ಆಗಿರುವಂಥದ್ದು. ಆಲ್ ಓವರ್ ಇಂಡಿಯಾ ಇದು I mean online exam ಆಗ್ತಾ ಇದೆ. ಸೊ ನೋ ಡೌಟ್ ಇದರ ಒಂದು ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳಿ ನಾವು ಈಗ ನೋಡೋಣ. ಸೊ ಅಫ್ಕೋರ್ಸ್ ಇದು ಗೌರ್ಮೆಂಟ್ ಬೋರ್ಡ್ ಇದರಿಂದ ಸೊ ಯಾವ ರೀತಿ ನಾವು ಕರ್ನಾಟಕದಲ್ಲಿ ಕರ್ನಾಟಕ ಬೋರ್ಡ್ ಎಕ್ಸಾಮ್ ಬರೀತಾ ಇದ್ದೀವಿ ಅಥವಾ ಯಾವ ರೀತಿ ಅದರ ಒಂದು ಬೆನಿಫಿಟನ್ನು ತೆಗೆದುಕೊಳ್ತಾ ಇದ್ದೀವಿ, ಅದೇ ರೀತಿಯಾಗಿ ಇದರ ಸಹ ಇದರ ಒಂದು ಬೆನಿಫಿಟನ್ನು ನಾವು ಖಂಡಿತವಾಗಿ ತೆಗೆದುಕೊಳ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಸೊ ಪ್ರೋಗ್ರಾಮ್ಸ್ ಯಾವ್ಯಾವ ಪ್ರೋಗ್ರಾಮ್ಸ್ ಇದೆ ಅಂತೇಳಿ ನಾವು ಇಲ್ಲಿ ನೋಡ್ಬೋದು. Of course S S L C ಇದೆ, ಸೆಕೆಂಡ್ರಿ ಲೆವೆಲ್ ಅಂದರೆ ಎಸ್ ಎಸ್ ಎಲ್ ಸಿ ಅಂತಿದೆ. ಸೊ ಸೀನಿಯರ್ ಸೆಕೆಂಡ್ರಿ ಅಂದರೆ of course P U C ಇದೆ. ಅದರ ಜೊತೆಗೆ ಸ್ಕಿಲ್ ಆ್ಯಂಡ್ ವೊಕೇಶನಲ್ ಎಜುಕೇಷನ್ ಸಹ ಇದೆ. ಈ ಸ್ಕಿಲ್ ಆ್ಯಂಡ್ ವೊಕೇಶನಲ್ ಅಂತಂದರೆ ಸೊ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಏನು ನಾವು ಕಲಿಬೇಕಾಗಿದೆ ಆ ಸ್ಕಿಲ್ ಪ್ರೋಗ್ರಾಮ್ ಸಹ ಇಲ್ಲಿ ನಾವು ನೋಡ್ಬೋದು. ಸೊ ಇದರ ಒಂದು ಅಕ್ರಿಡೇಷನ್ ಏನೇನಪ್ಪ ಅಂತಂದರೆ, ನಾವು ಇದರ ಒಂದು ಏನು ಗೌರ್ಮೆಂಟ್ ಅಪ್ರೂವ್ಡ್ ಏನಿದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಒಂದು ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸೋದೇನಪ್ಪ ಅಂದರೆ, ಸೊ ಈ ಬೋರ್ಡ್ ಬಗ್ಗೆ ಹೇಳೋದೇನಪ್ಪ ಅಂದರೆ, ಸೊ ಇದು ಸರ್ಕಾರದ ಮಾನ್ಯತೆ ಪಡೆದ ಬೋರ್ಡ್ ಇರೋದ್ರಿಂದ ನಿಮಗೆ ಎಲ್ಲ ರೀತಿಯಿಂದ ಇದು ಒಂದು ಬೆನಿಫಿಟ್ ಆಗ್ತಿದೆ ಅಂತಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಡಿಯಾದಲ್ಲಿ ಎಂಬತ್ತು ಬೋರ್ಡ್ಗಳಿದ್ದಾವೆ, ಅಂದರೆ ಅಪ್ರೂವ್ಡ್ ಬೋರ್ಡ್ಸ್. ಯಾವ ರೀತಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅಪ್ರೂವ್ಡ್ ಬೋರ್ಡ್ ಇದೆ, ಅದೇ ರೀತಿಯಾಗಿ ಸೊ ಎಂಬತ್ತು ಬೋರ್ಡ್ ಅಂದರೆ ಇಂಡಿಯಾದಲ್ಲಿ ಏನು ಎಂಬತ್ತು ಬೋರ್ಡ್ ಇದೆ ಅದರಲ್ಲಿ ಈ ಒಂದು Board of Open Skill and I mean Open Schooling and Skill Education. ಇದರ ಬೆನಿಫಿಟ್ ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ಪಾಸ್ಪೋರ್ಟನ್ನು ನೀವು ತೊಗೋಬೋದು, ಪಾಸ್ಪೋರ್ಟ್ ಅಪ್ಲೈ ಮಾಡ್ಬೋದು, ಅಥವಾ P U C first year admission ತೊಗೋಬೋದು, ಸೆಕೆಂಡ್ ಇಯರ್ ಅಡ್ಮಿಷನ್ ತೊಗೋಬೋದು, ಅಥವಾ ಡಿಗ್ರಿ ಅಡ್ಮಿಷನು ಸಹ ತೊಗೋಬೋದು. I mean ಏರ್ಫೋರ್ಸಲ್ಲಿ ನೀವು ಅಪ್ಲೈ ಮಾಡ್ಬೋದು, ಅಥವಾ ಆರ್ಮಿಯಲ್ಲಿ ನೀವು ಜಾಯ್ನ್ ಆಗ್ಬೋದು. ಹೀಗೆ ಇದರ ಒಂದು ಲಿಸ್ಟ್ ನಾವು ನೋಡೋಕೆ ಹೋದರೆ ಭಾಳಷ್ಟು ಒಂದು ಏನಪ್ಪ ಅಂದರೆ ಇದು ಬೆನಿಫಿಟ್ಟು ಇದೆ. ಸೊ ಇದರ ಬಗ್ಗೆ ನಿಮಗೇನಾದರೂ ವಿಶ್ I mean ಹೆಚ್ಚಿನ ಮಾಹಿತಿ ಬೇಕಾದ್ರೆ ಖಂಡಿತ ನನಗೆ ಕಾಲ್ ಮಾಡಿ, ನಾನು ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನನ್ನು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ತಾನೇ ನಾನು ನಿಮಗೆ ಹೇಳ್ತಾ ಇದ್ದೆ ಇದರ ಒಂದು ಅಪ್ರೂವಲ್ಸ್ ಏನೇನಿದೆ ಅಥವಾ ಎಲ್ಲೆಲ್ಲಿ ಇದು I mean government ಲಿಸ್ಟಲ್ಲಿ ಇದೆಯೋ ಇಲ್ಲೋ ಅನ್ನೋದು ನಮಗೆ ಕನ್ಫರ್ಮೇಷನ್ ಬೇಕಾಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು, Council of Board School Education ಅಂತೇಳಿ, ಕಾಪ್ಸೆ ಅಂತ ಹೇಳ್ತೀವಿ ಶಾರ್ಟ್ ಫಾರ್ಮಲ್ಲಿ ಕಾಪ್ಸೆ. ಇಂಡಿಯಾದಲ್ಲಿ ಏನು ಎಂಬತ್ತು ಬೋರ್ಡ್ಸ್ಗಳಿದ್ದಾವೆ, ಈ ಎಂಬತ್ತು ಬೋರ್ಡ್ಸ್ ಲಿಸ್ಟು ಹೆಸರುಗಳು ಎಲ್ಲ ನಮ್ಮ ರಾಜ್ಯಗಳ ಅಂದರೆ ಏನು ಬೋರ್ಡ್ಸ್ಗಳಿದಾವೆ ಎಲ್ಲ ಇಲ್ಲಿ ಬೋರ್ಡು ಮೆನ್ಷನ್ ಆಗಿರುತ್ತೆ. ಇಲ್ಲಿ ನಾವು ನೋಡಬೇಕಾಗಿರೋದು ಇದೇ ಬಹಳ ಇಂಪಾರ್ಟೆಂಟ್ ಇದೆ. ಸೊ ನಾವು ಕರ್ನಾಟಕದವರಾಗಿ ಕರ್ನಾಟಕದಲ್ಲೇ ಅಭ್ಯಾಸ ಮಾಡಬೇಕಂತ ಯಾವ ರೂಲ್ಸು ಇಲ್ಲ. ಸೊ ನಾವೆಲ್ಲರೂ ಸ್ಟಡಿ ಮಾಡಿಕೊಂಡು ನಾವು ಪಾಸ್ ಮಾಡಿಕೊಂಡು ಮುಂದೆ ಹೋಗಬಹುದು. ಇಲ್ಲಿ ಭಾಳಷ್ಟು ಜನರಿಗೆ ಕನ್ಫ್ಯೂಷನ್ ಅಂದರೆ ಕರ್ನಾಟಕ ಕರ್ನಾಟಕದಲ್ಲೇ ಓದಬೇಕು, ಕರ್ನಾಟಕದಲ್ಲೇ ಇದು ಮಾಡಬೇಕು ಅನ್ನೋದು ಭಾಳಷ್ಟು ಒಂದು ಕಲ್ಪನೆಗಳಿದೆ. ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಹೋಮು, ಅಬೌಟು, ಕಾಪ್ಸೆ ಅಂತ ಹೇಳಿದೆ ನೋಡಿ, ಕಾಪ್ಸೆ ಅಪ್ರೂವಲ್ ಲಿಸ್ಟು ಇಲ್ಲ ನೋಡ್ಬೋದು. ಇಲ್ಲಿ ಭಾಳಷ್ಟು ಲಿಸ್ಟ್ಗಳಿದೆ, ಹೆಸರು Recognition of Education Board and list. So ಇಲ್ಲಿ ನಾವು ನೋಡಿದ್ರೆ one two four five six seven numbers ಇದೆ. ಇಲ್ಲಿ ಸೆವೆಂಟಿ ನಂಬರ್, ಎಪ್ಪತ್ತನೇ ನಂಬರ್ಗೆ ನೀವು ಹೋದರೆ ಈ ಬೋರ್ಡ್ ಹೆಸರು ನಿಮಗೆ ಕಾಣುತ್ತೆ. ಸೊ ನೀವು ಇಲ್ಲಿ ಕಾಣ್ಬೋದು ಸೆವೆಂಟಿ ನಂಬರ್. ಓಕೆ, ನೋಡಿ ಇಲ್ಲಿ ಕಾಣ್ತಾ ಇದೆ board seventy number, Board of Secondary Education Sikkim, as known as Sikkim Board of School Education ಅಂತ ಹೇಳಿದೆ. This is a board what I am explaining. So ಇಲ್ಲಿ ನಿಮಗೆ ಬೆನಿಫಿಟ್ ಏನಪ್ಪ ಅಂದರೆ ಇದು ಆನ್ಲೈನ್ ಎಕ್ಸಾಮು, ನೀವು ಎಲ್ಲಿರ್ತೀರಿ ಅಲ್ಲೇ ಆನ್ಲೈನ್ ಎಕ್ಸಾಮ್ ಬರ್ಕೊಂಡು ನೀವು ಇದನ್ನು ಪಾಸ್ ಹಾಕ್ಕೊಂಡು ಮುಂದೆ ನೀವು ಕಾಲೇಜಿಗೆ ಅಥವಾ ಡಿಗ್ರಿ ಪ್ರತಿಯೊಂದು ಏನೇನು ನೀವು ಮಾಡಬೇಕಂತ್ರಿ ಮಾಡ್ಬೋದು. ಸೊ ಡಿಯರ್ ಸ್ಟೂಡೆಂಟ್ಸ್, ಸೊ ಇದ್ರ ಬಗ್ಗೆ ಇಷ್ಟು ನನಗೆ ಖಂಡಿತ ಕಾಲ್ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ನೀವು ಇನ್ಫಾರ್ಮೇಷನ್ನು.
ಸೊ ಮತ್ತೊಮ್ಮೆ ನನ್ನ number double seven six double zero one zero double nine eight nine seven four one eight seven eight six seven two. So ಈ ನಂಬರ್ ಕರೆ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಸೊ ಅಕ್ಟೋಬರ್ ಎಕ್ಸಾಮ್ ಇರೋದ್ರಿಂದ ನೀವು ಆ್ಯಸ್ ಅರ್ಲಿ ಆಸ್ ಪಾಸಿಬಲ್, ಇವತ್ತಾದ್ರೆ ಇವತ್ತು, ನಾಳೆ ನಾಳೆ ಇಮಿಡಿಯೇಟಾಗಿ ಕಾಲ್ ಮಾಡಿಕೊಂಡು ನೀವು ಇದರ ಒಂದು ಸದುಪಯೋಗನ ಪಡ್ಕೊಳ್ಳಿ. ಧನ್ಯವಾದಗಳು.